ಎಲ್ಲರಿಗೂ ನಮಸ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ರಾಮಾಚಾರಿ ಶುಕ್ರವಾರದ ಸಂಚಿಕೆಯಲ್ಲಿ ಏನಾಯ್ತು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ರುಕ್ಕು ಆಟ ಆಗ್ತಾ ಇದ್ದಂತೆ ಈಗ ವೈಶಾಖ ಕಾಟ ಶುರುವಾಗಿದೆ. ರುಕ್ಕುನ ಒಂದು ಪ್ಲಾನಿಂದ ಚಾರು ಸಂಕಷ್ಟ ಅನುಭವಿಸಿದ್ಲು. ಈಗ ವೈಶಾಖ ಅವಳ ವರ್ಷೆನ ಮತ್ತೆ ಶುರು ಮಾಡ್ಕೊಂಡಿದ್ದಾಳೆ. ರಾಮಾಚಾರಿ ಮನೆಯನ್ನ ಹಾಳು ಮಾಡಬೇಕು ಅಂತಾನೆ ಮನೆ ಸೇರ್ಕೊಂಡಿದ್ದ ವೈಶಾಖ ರುಕ್ಕು ಬಂದ್ಮೇಲೆ ಸ್ವಲ್ಪ ಸೈಲೆಂಟ್ ಆದಂತೆ ಇತ್ತು. ಆದ್ರೆ ಈಗ ಮತ್ತೆ ಜೈಲಿಂದ ಬಿಡುಗಡೆ ಆಗಿ ಬಂದ್ಮೇಲೆ ಇನ್ನೊಂದು ವರಸೆಯನ್ನ ಶುರು ಮಾಡ್ಕೊಂಡಿದ್ದಾಳೆ. ಈಗ ಅವಳು ರಾಮಾಚಾರಿಯನ್ನ ಟಾರ್ಗೆಟ್ ಮಾಡ್ಕೊಂಡಿದ್ದಾಳೆ. ಚಾರು ಎದುರು ನಿಂತು, ನೀನು ಈ ಮನೆಯವ್ರನ್ನ ಕಾಪಾಡೋದಕ್ಕೆ ಹೋರಾಡ್ತಾ ಇದೀಯಾ, ನಾನು ಕೂಡ ಈ ಮನೆಯವ್ರನ್ನೆಲ್ಲ ಒಬ್ಬೊಬ್ಬರನ್ನಾಗಿ ಉರುಳಿಸ್ಬೇಕು ಅಂತಾನೆ ಹೋರಾಡ್ತಾ ಇದ್ದೀನಿ ಅಂತ ಹೇಳಿ ಚಾರು ಎದುರು ಬಂದು ಮಾತಾಡೋದಕ್ಕೆ ಶುರು ಮಾಡ್ತಾಳೆ. ಇದನ್ನೆಲ್ಲ ಕೇಳಿ ಚಾರು, ನೀನ್ ಏನೇ ಮಾಡಿದ್ರು ನನ್ನ ಮನೆಯವ್ರ ಕೂದಲನ್ನ ನೀನ್ ಮುಟ್ಟಕ್ ಆಗಲ್ಲ ಅಂತ ಹೇಳ್ತಾಳೆ. ಮೆಟ್ಟಿಲ ಮೇಲೆ ಎಣ್ಣೆ ತಂದು ವೈಶಾಖ ಚೆಲ್ತಾ ಇರ್ತಾಳೆ. ಇದನ್ನ ನೋಡಿ ಅಲ್ಲಿಗೆ ಬರೋ ಚಾರು, ಇದೇನ್ ಮಾಡ್ತಾ ಇದೀಯಾ, ಇದೇನ್ ನಿನ್ ಹುಚ್ಚಾಟ ಅಂತ ಪ್ರಶ್ನೆ ಮಾಡ್ತಾಳೆ. ಅದಕ್ಕೆ ಈ ಮನೆಯವರೆಲ್ಲ ನೆಮ್ಮದಿಯಾಗಿರೋದು ನನಗೆ ಇಷ್ಟ ಇಲ್ಲ, ಇಲ್ಲಿ ಯಾರಾದ್ರೂ ಒಬ್ರು ಕೈ ಮುರ್ಕೊಳ್ಳಿ, ಇಲ್ಲ ಸೊಂಟ ಮುರ್ಕೊಳ್ಳಿ, ಇಲ್ಲ ತಲೆ ಒಡ್ಕೊಳ್ಳಿ ಅಂತ ನಾನು ಕಾಯ್ತಾ ಇದ್ದೀನಿ. ಅದಕ್ಕೆ ಈ ಎಣ್ಣೆ ಬಂದು ಚೆಲ್ಲಿರೋದ್ರಿಂದ ನಿನ್ ಮಾವ ಬಂದು ಇದ್ರ ಮೇಲೆ ನಡೆದ್ರೆ ಅವ್ರ ತಲೆ ಒಡೆದು ಹೋಗುತ್ತೆ, ಇಲ್ಲ ನಿನ್ ಅತ್ತೆ ಬಂದು ಇದ್ರ ಮೇಲೆ ನಡ್ಕೊಂಡ್ ಬಂದ್ರೆ ಅವ್ರ ಸೊಂಟ ಮುರಿದು ಹೋಗುತ್ತೆ, ಅಥವಾ ಮನೇಲಿರೋ ಬೇರೆ ಯಾರೇ ಬಂದ್ರು ಅವ್ರ ಕೈ ಕಾಲು ಮುರಿದು ಹೋಗುತ್ತೆ, ಅದಕ್ಕೆ ಈ ತರ ಮಾಡ್ತಿದ್ದೀನಿ ಅಂತ ವೈಶಾಖ ಹೇಳ್ತಾಳೆ. ಇದನ್ನ ಕೇಳಿದ ಚಾರು, ನೀನ್ ಏನೇ ತಿಪ್ಪರ್ಲಾಗ ಹಾಕಿದ್ರು ನಮ್ಮ ಮನೆಯವ್ರನ್ನ ನೀನು ಮುಟ್ಟೋದಕ್ಕೆ ಆಗಲ್ಲ, ಅವ್ರಿಗೆ ಯಾವ ಕೆಡ್ಕಾಗೋದಕ್ಕೂ ನಾನು ಬಿಡೋದಿಲ್ಲ ಅಂತ ಚಾರು ತಿರುಗೇಟು ಕೊಡ್ತಾಳೆ. ನೀನ್ ಅನ್ಕೊಂಡಾಗ ಆಗೋದಕ್ಕೆ ನಾನ್ ಬಿಡೋದಿಲ್ಲ, ಮನೆ ಒಳಗಡೆ ಇರೋರನ್ನ ನೀನೇನಾದ್ರೂ ಮಾಡಿ ಕಾಪಾಡ್ಕೊಳ್ಬಹುದು, ಆದ್ರೆ ಮನೆ ಹೊರಗಡೆ ಇರೋರನ್ನ ನೀನ್ ಹೇಗೆ ಕಾಪಾಡ್ಕೊಳ್ತೀಯ ಅಂತ ವೈಶಾಖ ಚಾರುಗೆ ಕೇಳ್ತಾಳೆ. ಇದನ್ನ ಕೇಳಿ ಚಾರುಗೆ ಒಂದು ಕ್ಷಣ ಆತಂಕ ಆಗುತ್ತೆ. ಮಾತು ಮುಂದುವರಿಸೋ ವೈಶಾಖ, ನಿನ್ ಹಣೆ ಬೆವರ್ತಾ ಇದೆ ಅಂದ್ರೆ ನಿನ್ ಕುಂಕುಮ ಕರ್ಗೋಗ್ತಾ ಇದೆ, ನಿನ್ ಗಂಡನೇ ಇಲ್ಲ ಅಂದ್ಮೇಲೆ ನಿನ್ಗೆ ಹಣೆಯಲ್ಲಿ ಕುಂಕುಮ ಯಾಕೆ, ಕತ್ತಲ್ಲಿ ತಾಳಿ ಯಾಕೆ, ಕಾಲಲ್ಲಿ ಕಾಲುಂಗುರ ಆದ್ರೂ ಯಾಕೆ ಬೇಕು, ಎಲ್ಲದನ್ನ ತೆಗೆದಿಟ್ಟು ಬದುಕೋದಕ್ಕೆ ರೆಡಿಯಾಗಿರು ಅಂತ ಚಾರು ಹತ್ರ ಹೇಳೋದಕ್ಕೆ ಶುರು ಮಾಡ್ತಾಳೆ. ಇದನ್ನ ಕೇಳಿಸ್ಕೊಳ್ಳೋ ಚಾರು ವೈಶಾಖ ಮೇಲೆ ರೇಗಾಡ್ತಾಳೆ. ಎಷ್ಟೇ ಕಿತ್ಕೊಂಡ್ರು ಅಷ್ಟೇ, ನಿನ್ನ ಮನೆಯವ್ರನ್ನ ನಿನ್ ಗಂಡನ್ನ ಇವತ್ತು ನನ್ನ ಕೈಯಿಂದ ಉಳಿಸ್ಕೊಳ್ಳೋದಕ್ಕೆ ಆಗಲ್ಲ, ನೀನು ನಿನ್ ಸುಮಂಗಲಿತನನ ಕಳ್ಸಿಡೋದಕ್ಕೆ ರೆಡಿಯಾಗಿರು ಚಾರು ಅಂತ ಚಾಲೆಂಜ್ ಹಾಕಿ ಅಲ್ಲಿಂದ ಹೊರಟೋಗ್ತಾಳೆ.
ಇದರ ಬೆನ್ನಿಗೆ ರಾಮಾಚಾರಿ ಆಫೀಸ್ಗೆ ಹೋಗೋದಕ್ಕೆ ರೆಡಿಯಾಗಿರ್ತಾನೆ. ವೈಶಾಖ ಹೇಳಿದ ಮಾತುಗಳನ್ನ ನೆನೆಸ್ಕೊಳ್ತಾ ಮೆಟ್ಟಲ್ ಮೇಲೆ ಚೆಲ್ಲಿದ್ದ ಎಣ್ಣೆಗಳನ್ನ ಚಾರು ಒರೆಸ್ತಾ ಕೂತಿರ್ತಾಳೆ. ಆಗ ರಾಮಾಚಾರಿ ಬಂದು, ಏನ್ರಿ ಮೇಡಮ್, ದಿನ ನಾನು ಹೊರಗೆ ಹೋಗ್ತಿದ್ದಾಗೆ ಬ್ಯಾಗ್ ಹಿಡ್ಕೊಂಡು ನನ್ನ ಕಳ್ಸ್ಕೊಡೋಕೆ ರೆಡಿಯಾಗಿರ್ತಿದ್ರಿ, ಇವತ್ತೇನೋ ಯೋಚನೆಯಲ್ಲೇ ಮುಳುಗೋಗಿದ್ದೀರಲ್ಲ ಅಂತ ರಾಮಾಚಾರಿ ಹೇಳ್ತಾನೆ. ಆಗ ಚಾರು, ಇಲ್ಲ ರಾಮಾಚಾರಿ, ಏನೋ ಕೆಲಸದಲ್ಲಿ ಬ್ಯುಸಿ ಇದ್ದೆ, ಸಾರಿ ಅಂತ ಹೇಳಿ ಅವನ ಟಿಫಿನ್ ಬಾಕ್ಸನ್ನು ಹಿಡ್ಕೊಂಡು ಹೊರಗೆ ಹೋಗಿ ರಾಮಾಚಾರಿನ ಬೀಳ್ಕೊಡೋದಕ್ಕೆ ಕರೀತಾಳೆ. ರಾಮಾಚಾರಿ ಇನ್ನೇನು ಮನೆಯಿಂದ ಹೊರಗೆ ಬರಬೇಕು ಅಂತ ಹೊಸಲು ದಾಟುವಷ್ಟರಲ್ಲಿ ಅವನ ಕಾಲಿಗೆ ಹೊಸಲು ತಾಗಿ ಕಾಲಿಂದ ರಕ್ತ ಬರೋದಕ್ಕೆ ಶುರುವಾಗುತ್ತೆ. ಇದನ್ನ ನೋಡಿದ ಚಾರುಗೆ ಆತಂಕ ಆಗುತ್ತೆ. ಒಳಗಿಂದ ಬ್ಯಾಂಡೇಜ್ ತಂದು ರಾಮಾಚಾರಿ ಕಾಲಿಂದ ಸುರಿತಿದ್ದ ರಕ್ತವನ್ನೆಲ್ಲ ಕ್ಲೀನ್ ಮಾಡಿ ಔಷಧಿ ಕೂಡ ಹಚ್ತಾಳೆ. ನೋಡ್ಕೊಂಡಿರ್ಬೇಕಲ್ವಾ ಅಂತ ಹೇಳ್ತಾಳೆ. ಇದೆಲ್ಲ ಏನ್ ಮಹಾ ಬಿಡಿ ಮೇಡಮ್, ಇಷ್ಟಾದ ಮಾತ್ರಕ್ಕೆ ಏನು ಸಾಯೋದಿಲ್ಲಲ್ಲ ಅಂತ ರಾಮಾಚಾರಿ ಹೇಳ್ತಿದ್ದಾಗೆ ಚಾರುಗೆ ಮತ್ತಷ್ಟು ಗಾಬರಿ ಆಗುತ್ತೆ. ಹಾಗೆಲ್ಲ ಮಾತಾಡಬೇಡ ರಾಮಾಚಾರಿ ಅಂತ ಹೇಳಿ ಅವನನ್ನ ಆಫೀಸ್ಗೆ ಕಳಿಸ್ಕೊಡ್ತಾಳೆ. ಇದಾದ್ಮೇಲೆ ವೈಶಾಖ ಬಂದು, ಮನೆಯಿಂದ ಹೊರಗೆ ಹೋಗುವಾಗ ರಕ್ತ ಚಿಮ್ಮಿದ್ರೆ ಅದು ಶುಭ ಶಕುನ ಅಲ್ಲ, ನಾನು ಹೇಳ್ದಾಗೆ ಇವತ್ತು ನೀನು ನಿನ್ ಗಂಡನ್ನ ಕಳ್ಕೊಳ್ಳೋದು ಗ್ಯಾರಂಟಿ ಅಂತ ಅನ್ಸುತ್ತೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ವೈಶಾಖ ಮಾತಿಗೆ ಗಾಬರಿಯಾಗೋ ಚಾರು ರಾಮಾಚಾರಿನ ಹಿಂಬಾಲಿಸ್ಕೊಂಡು ಅವನ ಹಿಂದೆನೆ ಹೋಗ್ತಾ ಇರ್ತಾಳೆ. ಅವನಿಗೆ ಎಷ್ಟೇ ಕಾಲ್ ಮಾಡಿದ್ರು ರಾಮಾಚಾರಿ ಮಾತ್ರ ಕಾಲ್ ತೆಗೆಯೋದಿಲ್ಲ. ಹೀಗೆ ಅವನನ್ನ ಹಿಂಬಾಲಿಸ್ಕೊಂಡು ಹೋಗ್ಬೇಕಾದ್ರೆ ಅವಳ ತಾಳಿ ಮರದ ಕೊಂಬೆಗೆ ಸಿಕ್ಕಾಕೊಂಡು ತಾಳಿ ಕಿತ್ಕೊಂಡು ಹೋಗುತ್ತೆ. ಅದಕ್ಕೆ ಚಾರು ತಾಳಿ ಕಿತ್ತು ಹೋಗ್ಬಾರ್ದಲ್ವಾ, ವೈಶಾಖ ಹೇಳ್ದಾಗೆ ಇದೇನೋ ಅಪಶಕುನದ ಸಂಕೇತ ಅಂತ ಅನ್ಕೊಳ್ತಾಳೆ. ಇನ್ನ ವೈಶಾಖ ಹೇಳ್ದಾಗೆ ರಾಮಾಚಾರಿಗೆ ಏನಾದ್ರೂ ಕೆಟ್ಟದಾಗೋದಿದ್ಯಾ ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಿಮ್ಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.